ಏಯ್, ಏನಾಗತೈತಿ ನಿನಗ? ಏನಾಗತೈತ?
ನಿಂಬೆಕಾಯಿ ತನ ಕೊಡ ಯವ್ವ.
ಎಲ್ಲಿ ತರ್ಲಿ ಲಿಂಬಿಕಾಯಿ? ಒದರ್ಸ್ಬೇಡ ನಿಮ್ ಹೆಣ ಎತ್ಲಿ. ಏನಾಗತೈತಿ ಮೊದ್ಲ ತನಿಲ್ಲ.
ಅಮ್ಮ ಬ್ಯಾಡ ತಳ ಯವ್ವ.
ಅಮ್ಮ ಬ್ಯಾಡ ಅಂತಾಳ, ಅಮ್ಮನು ಬರಕತ್ತಾಳ ನಿನಗ?
ಮೈಲಿಗೆ ಆಗ್ಬೇಡ ಮಗನ, ಇನ್ನ ಮುಂದೆ ಬಾಳ ಐತೆ ತಳ ಯವ್ವ.
ಏ ನೀನ್ ಹೆಣ ಎತ್ಲಿ, ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ಇದನ್ನ ನಾಟಕ ಮಾಡ್ಕೊತ ಅಡ್ಯಾಡಕತ್ತೇನ?
ಚಲೋ ನಾತಲ್ಲ, ದುಡಿಲಿಲ್ಲ ಅಂದ್ರೆ ದುಃಖ ಬಿಡ್ಲಿಲ್ಲ ಅಂದ್ರೆ ಏನಾತಿದ್ದು? ಚಲೋ ಬಿಸ್ನೆಸ್. ಯಾಕಂದ್ರೆ ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ, ದೇವ್ರ ಹೇಳಾರ ನಾವು ನಂಬ್ತಾರ. ಒಂದ್ ಬ್ಯೂಟಿಫುಲ್ ಬಿಸ್ನೆಸ್ ಐತಿ ನನ್ ಕಡೆ, ನಾ
ಯಾವ್ದ್ ಯಾವ್ದು ಯಾವ್ದು ಇನ್ನೊಮ್ಮೆ ಇನ್ನೇ ಮನ್ಸು ಬರು
ಬ್ಯೂಟಿಫುಲ್ ಬಿಸ್ನೆಸ್ ಐತಿ. ನಿನಗ ಇದನ್ನ ಕೊಡಿಸ್ನವಿ, ಸಜ್ಜ ಮಾಡ್ಕೊಂಡ್ ಮಾಸ್ತರ ಹಿಂಗ
ಯಾವ್ದು ಹಂಗ್ಯಾಕದ ಲೊಕ್ಕ ಹೊಡೆದ್ರಗತ್ಲೆ ಬಾಯಿ ವಾಂಗ್ ಹಂಗ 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 ಹಂಗ.
ಕಸು ಹಾಕಿ ತಿಕ್ಬೇಕ ಅಂದ್ರ ಸೌಂಡ್ ಬರುತ್ತೆ. ಕೈಯಾಗ ಗುಳ್ಳಿರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು. ಅಲ್ಲಿ ಮಟ್ಟ ಬಿಡಂಗಿಲ್ಲ, ನೀ ಹಂಗ ಚಾಲು ಮಾಡಿಬಿಡುದ. ಆ ನಾವೊಂದ್ ದೊಡ್ಡದೊಂದ್ ಬಾರ್ಕೊಲ್ ತೋತನ ಹೇಳ್ತ ನಂದು ಹೇಳ್.
ಅವನೆಲ್ಲಿ ಬಿಟ್ಟು ಹೋಗ್ತೀನಿ ನಾನು, ಅವ್ನು ಕರ್ಕೊಂಡು ಹೋಗ್ತೀನಿ.
ಹ್ಮ್ ಆಕಿಗೆ ಗುಡಿ ಒರೆಸ್ತನು, ಕೈಯಾಗ ಒಂದ್ ಇದನ್ನ ಕೊಡ್ತನ. ನಾ ಒಂದ್ ದೊಡ್ಡ ಬಾರ್ಕೊಲ್ ತೊಗೊಂಡ್ ಬಂಡಾರ ಕುಕ್ಮ ಹಾಕೊಂಡ್ ಚಾಲು ಮಂದಿ ಬಾಳ ಎಲ್ಲಿರ್ತಾರ.
ಡ್ಯಾನ್ಸರ್ ಡ್ಯಾನ್ಸರ್ ಆಗಿ ನೀ ಹಿಂಗ್ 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 ಮಾಡಕ ಜ್ವಾಳ ಹೊರಕ್ ಒಬ್ರು ಬೇಕಲ್ಲ,
ಒಳ್ಳೆ ನಟರಾಜ್ ಕಾಲೇದಂಗ ಕರ್ಕೊಂಡು
ಒಟ್ಟ ಅವ್ನ್ ಬಿಡಂಗ ಇಲ್ಲ ನೀನ್.
ಅವ್ ಬೇಕು ನನ್
ನೀನ್ ಅವನ ನೀನ್ ಮದುವೆ ಆದ್ರೆ ಇದೇ ಮಾಡಕ್ ಆಗ್ತಿ ಗೊತ್ತಾಗೈತ್ ನನಗ.
ಹಂಗಾರ ದುಡ್ಡು ಸಾತ್ನ ಯಾಕೆ ವಿಚಾರ ಮಾಡ್ತಿ ಹೇಳ.
ಅವ ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನಿ ಬಾ, ನಾವ್ ಅಪ್ಪನ ಕೇಳ, ಅವ ಹೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ವಾಲ್ಯ ಅಂದ್ರೆ ಬಿಟ್ಟು ಬಿಡೋಕೆ
ಏ ಹೌದಪ್ಪ, ತಂದೆ ತಾಯಿ ಮಾತ್ ಕೇಳ್ಬೇಕಂದ್ರ ಇಲ್ಲ ಅಂದ್ರೆ ಪಾಪ ಬರ್ತೈತೆ ಅಂತ.
ಆ ಪಾಪ ಸಂಬಂಧ ಗುದ್ದಾಡ್ತೀವಿ ನಾವು.
ಯಾ ಪಾಪ?
ಅದ ಪಾಪ ಪಾಪ ಅನ್ನದ್ಲ ಅದು.
ಅದು ಟುಮ್ ಟುಮ್ ಪಾಪ, ಪಾಪ ಅಲ್ಲದು, ಪಾಪ ಪುಣ್ಯ.
ಓ ಅದ ಅಂತದ್ ಮಾಡ್ಬಾರ್ದವ ಇವ. ಸೀರ್ಯಾಗ ಇರಿ ಬರ್ತಾವಂತ
ಎದ್ರಾಗ
ಅದು ಒಣಕಿ ಸೀರ್ಯಾಗ ಇರಿ ಬರ್ತಾವ.
ಯಾಕ ನಿಮ್ ಪ್ಯಾಂಟ್ನೇ ಬರಂಗಿಲ್ಲ?
ಇಲ್ಲ, ಅದ್ರಾಗ ಹೊಂತಿ ಕಟ್ ಬರ್ತಾವ. ಅವೆಲ್ಲ ಮಾಡ್ಬಾರ್ದವ. ಅಲ್ಲ, ಮತ್ ನಿಮ್ಮ ಅಪ್ಪನ ಮಾತು ಕೇಳೋದಾದ್ರ ನಂದ್ಯಾಕೆ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ ಇಷ್ಟೊತ್ತನ?
ನಾವ್ ಹೈಕೊಂಡೆ ನಿನಗಿಟ್ಟೆಲ್ಲ ಮಾಡಿ.
ಅವೇ ನಿಮ್ಮ ಅಪ್ಪನ ಮಾತು ಕೇಳ್ಬೇಡ, ನಡಿ. ನಿಮ್ಮ ಇಬ್ರು ಕೂಡಿ ಹ್ಞೂ ಅಂದೆ ಅಂದ್ರೆ ಮೂರ್ಗಾಲಿ ಟಮ್ ಟಮ್ನಾಗ ಎತ್ತಾಕೊಂಡ್ ಮದುವೆ ಆಗ್ಬಿಡ್ತೀನಿ ನಿನ್ನ.
ಈ ಗಣ ಮಕ್ಕಳಿಗೆ ಇದಕ್ಕ ಬುದ್ಧಿನೇ ಇರಂಗಿಲ್ಲ.
ಬುದ್ಧಿ ಬರಕ್ ನೀವೆಲ್ಲಿ ಬಿಟ್ಟಿರ್ತೀರಿ? ಎಲ್ಲಿ ಸತ್ತಿರ್ತಾರ ಅಲ್ಲಿ ಟಾಯಲ್ ಕೊಟ್ಟು ಮಣ್ಣು ಕೊಡಕ್ ಕಟ್ಟ ಕಳ್ಸಿರ್ತೀರಿ. ಚಲೋ ಚಲೋ ಮದಿವಿ, ಚಲೋ ಚಲೋ ಕಾರ್ಯ ಇದ್ದು ಅಂದ್ರೆ ಸೀರೆ ಉಟ್ಕೊಂಡ್ ಅಗದಿ ಕೊಳತುಂಬ ಬಂಗಾರ ಹಾಕೊಂಡ್ ಟಿಂಗ್ ಟಿಂಗ್.
ಏನಾಗೈತೆ ಅಲ್ಲಿ ಬರ್ಬಾರ್ದು ಬಂದೈತೆ. ಈ ಮೌನಿ ಒಂದ್ರ ಮುಂದೆ ಅದಿರ ಗಂಡಸರು.
ಮುಂದ್ ಬಿಟ್ರೆ ಇರ್ತಾರ ಹದಿನೈದು ನೂರು ಕೊಟ್ಟ.
ಅದೊಂದು ಕೊಡ್ತೀನಿ ತಡಿ ನೀನು. ಹದ್ನಾರು ವರ್ಷ ಆಯ್ತು ಕಪ್ಪು ನಮ್ದೇ ನಮ್ದೇ ಅನ್ನಂದ ಸೋಲಾಕತ್ರಿ. ತಿರುಗಿ ಕಪ್ಪು ನಾಮ ತಂದ್ವಿ. ಏನಿಲ್ಲ, ಹಾ ಇಲ್ಲ ಹೂ ಇಲ್ಲ.
ಓಯ್, ಅದೊಂದ್ ಚಾ ಕುಡು ಕಪ್ಪು ಗೆದ್ದೆ ತೆಟ್ಟು ಜಿಗದಾಡಾಕತ್ತು ನೀನ್. ನಾವು ಕಪ್ಪು ಸೋಲಕತ್ತಿ ಎಟ್ಟು ವರ್ಷ ಆತ್ ನಾವು?
ಹದ್ನಾರ.
ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕ?
ಕಪ್ಪಿಗೆ ಇನ್ನೂ ಹದಿನೆಂಟು ವರ್ಷ ತುಂಬಿಲ್ಲ ಅದಕ್ಕೆ. ಅವಿ ಇನ್ನೆರಡು ವರ್ಷ ತಡಿ, ಬೇಕಾದ ಮಗ ಅಡ್ಡ ಬರ್ಲಿ, ಆ ಸಲ ಕಪ್ ನಮ್ದ.
ಹದ್ನಾರಲ್ಲ ಹದಿನೆಂಟಲ್ಲ ಇಪ್ಪತ್ತಾದ್ರು ಆಗಂಗಿಲ್ಲ. ತಿರುಗಿ ಕಪ್ಪು ನಾಮ ತರವ್ರ.
ನೀ ಏನಾರು ತೊಂಬ, ಅಷ್ಟು ಜೋರಾಗಿ ಹೊಡ್ಕೋಬೇಡ.
ಯಾಕ?
ಅಷ್ಟು ಜೋರಾಗಿ ಹೊಡ್ಕೊಂಡ್ರ ನಿನ್ನ ಸೂಕ್ಷ್ಮವಾದ ನಿನ್ನ ಲೆಗ್ಗಿಗ್ನೂ ಆಗಂಗಿಲ್ಲ.
ಇವೇನು ಕೋಳಿ ಲೆಕ್ಕನ ಹೆಂಗದ ನೋಡು.
ಹೌದಲ್ಲ? ನಿನ್ನ ಹ್ಞೂ ನಿನ್ನ ಬಿಗ್ ಲೆಗ್ಗಿಗ್ನೂ ಆಗಂಗಿಲ್ಲ.
ಎಲ್ಲ ದಪ್ಪನ ಹಿಡಿದು ಹಿಡಿದು ಅದರ ರೂಢಿ ಆಗ್ಬಿಟ್ಟೈತಲ್ಲ ನಿನಗ.
ಸಡ್ಡು ಸೂಕ್ಷ್ಮವಾಗಿ ಹೊಡ್ಕೋಬೇಕು.
ಹೆಂಗ ಹೆಂಗಪ್ಪ?
ಸಡ್ಡು ಅಂದ್ರೆ ಹೆಂಗಪ್ಪ? ಮುಗೀತಪ್ಪ.
ಯಪ್ಪ, ನೀವು ಗಂಡ್ಮಕ್ಳು ನಿಮಗ ಅಂಜಿಕಿರುತ್ತ. ತಪ್ಪಿ ಎಲ್ರು ಬಿದ್ದು ಮ್ಯಾಲ ಹೋಗ್ತೀನಿ ಅನ್ನೋದು. ನಮಗೇನಿಲ್ಲ, ಹೆಣ್ಮಕ್ಳಿಗೆ ಎಲ್ಲ ಬಿದ್ರು ಶಿವಾಯ ನಮ.
ಕರೆಯವ್ವ, ನಮ್ಮ ಮನದೇವ್ರ ನಾವ ಕಾಪಾಡ.